ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಏನಂದರೆ ಬೆಂಡೆಕಾಯಿ ಕುರ್ಕುರಿ. ಈ ಸಂಜೆ ಈವ್ನಿಂಗ್ ಆಗಿ ಇದೊಂದು ಸ್ನ್ಯಾಕ್ಸ್ ರೆಸಿಪಿಯಾಗಿ ತುಂಬ ಚೆನ್ನಾಗಾಗುತ್ತೆ, ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ಮತ್ತು ಇದು ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ ಇಲ್ಲಿ ಎಷ್ಟು ಕ್ರಿಸ್ಪಿಯಾಗಿದೆ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಕುರ್ಕುರಿಗೆ ಇಲ್ಲಿ ನಾನು 1/4 kg ಆಗುವಷ್ಟು ಎಳೆ ಬೆಂಡೆಕಾಯಿ ತೊಗೊಂಡಿದ್ದೆ. ಇವಾಗ ಇದನ್ನು ನಾವು ಈ ಸೈಡನ್ನು ಕಟ್ ಮಾಡಿ ಇದನ್ನು ಕ್ಲೀನಾಗಿ ತೊಳೆದು ಒರೆಸಿ ಇಟ್ಕೊಂಡಿದ್ದು. ಇದನ್ನು ಸೈಡನ್ನು ಕಟ್ ಮಾಡಿ ಈ ಥರ 4 ಭಾಗ ಮಾಡಿ ಈ ಥರ ಮಾಡಬೇಕು. ಈ ಥರ 4 ಭಾಗ ಮಾಡಿ ಈ ಥರ ಎಲ್ಲವನ್ನು ಹಾಗೆ ಮಾಡ್ಕೋಬೇಕು. ಈ ಥರ ಕಟ್ ಮಾಡ್ಕೊಂಡಾಗಿದೆ ಎಳೆ ಎಳೆಯಾಗಿ. ಈಗ ಇದಕ್ಕೆ ಒಂದು ಅರ್ಧ ಲಿಂಬು, ಈ ಲಿಂಬು ಹಾಕಿ ಕಲಸೋದ್ರಿಂದ ಇದರಲ್ಲಿರೋ ನೋಳಿ ಅಂಶ ಎಲ್ಲ ಹೋಗ್ತದೆ. ಅದಕ್ಕೆ ಲಿಂಬು ಹಾಕಿ ಸ್ವಲ್ಪ ಕಲಿಸ್ಕೋಬೇಕು ನಾವು ಈ ಥರ. ಈಗ ಇದಕ್ಕೆ ಮಸಾಲೆ ಪುಡಿ ಮತ್ತು ಉಪ್ಪು, ಖಾರದ ಪುಡಿ ಒಂದು ಅರ್ಧ ಸ್ಪೂನು, ಧನಿಯಾ ಪುಡಿ 1/4 ಸ್ಪೂನು, ಜೀರಿಗೆ ಪುಡಿ ಒಂದು 1/4 ಟೀ ಸ್ಪೂನು, ಮತ್ತು ಗರಂ ಮಸಾಲ 1/4 ಟೀ ಸ್ಪೂನು, ಚಾಟ್ ಮಸಾಲ 1/4 ಟೀ ಸ್ಪೂನು, ಪೆಪ್ಪರ್ ಪುಡಿ ಒಂದು 1/4 ಟೀ ಸ್ಪೂನು, ಉಪ್ಪು ರುಚಿಗೆ ತಕ್ಕಷ್ಟು. ಇವನ್ನೆಲ್ಲ ಹಾಕಿ ಇದಕ್ಕೆ ಕಲಿಸ್ಕೋಬೇಕು. ಈ ಥರ ಕಲಿಸೋದ್ರಿಂದ ಈ ಬೆಂಡೆಕಾಯಿ ಒಳಗೆಲ್ಲ ಮಸಾಲೆ ಚೆನ್ನಾಗಿ ಹೋಗಿ ಹಿಡ್ದಿರುತ್ತೆ. ಈಗ ಒಂದು 2ರಿಂದ 3 ಸ್ಪೂನು ಕಡಲೆ ಹಿಟ್ಟು, ಮತ್ತು ಇದು ರೋಸ್ಟ್ ಆಗಲಿಕ್ಕೆ 1 ಸ್ಪೂನು ಅಕ್ಕಿ ಹಿಟ್ಟು ಹಾಕಿ ಈ ಥರ ಡ್ರೈ ಆಗಿ ಕಲಿಸ್ಕೋಬೇಕು ನಾವು. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮತ್ತೆ ಕಲಿಸ್ಬೇಕು. ಜಾಸ್ತಿ ನೀರು ಹಾಕಬಾರ್ದು. ಮಕ್ಕಳೆಲ್ಲ ಬೆಂಡೆಕಾಯಿ ತಿನ್ನಲಿಕ್ಕೆ ಇಷ್ಟಪಡಲ್ಲ. ನಾವು ಈ ಥರ ಕುರ್ಕುರಿ ಮಾಡಿ ಕೊಡೋದ್ರಿಂದ ಮಕ್ಕಳು ತುಂಬ ಇಷ್ಟಪಟ್ಟು ಇದನ್ನು ತಿಂತಾರೆ ಮತ್ತು ಟೇಸ್ಟ್ ತುಂಬ ಚೆನ್ನಾಗಾಗುತ್ತೆ.
ಇವಾಗ ಎಣ್ಣೆ ಕಾದಿದೆ. ಹಿಟ್ಟನ್ನೆಲ್ಲ ನಾವು ಈ ಥರ ಒಂದೊಂದೇ ಆಗಿ ಬಿಡಬೇಕು. ಈ ಥರ ಬೆಂಡೆಕಾಯಿ ಸ್ವಲ್ಪ ನೋಡಿ ಇರುತ್ತಾದರೂ ಈ ಥರ ಬಿಡಿಸಿ ಬಿಡಿಸಿ ಬಿಡಬೇಕು. ಇದನ್ನು ಈ ಥರ ಸ್ವಲ್ಪ ಕ್ರಂಚಿ ಆಗೋ ತನಕ ನಾವು ತಿರುವು ತಿರುವಿ ಬೇಯಿಸ್ತಾ ಇರಬೇಕು. ಕ್ರಿಸ್ಪಿ ಆಗಬೇಕಿದು. ಇವಾಗ ಇದು ಆಗಿದೆ, ಇಷ್ಟಾದರೆ ಸಾಕಿದು. ಈಗ ಫ್ರೈ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನೆಲ್ಲ ತೆಗೆದು ನಾವೀಗ ಈ ಥರ ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕೋಬೇಕು. ಹಾಗೆ ಇನ್ನು ಉಳಿದವೆಲ್ಲ ಮತ್ತೆ ಬಿಡೋದು ಹೀಗೆ. ನೋಡಿ, ಸೂಪರ್ ಆದ ಕುರ್ಕುರಿ ರೆಡಿಯಾಗಿದೆ. ನೋಡಿ, ಇಷ್ಟು ಕ್ರಂಚಿ ಕ್ರಿಸ್ಪಿ ಆದರೆ ಸಾಕು. ಇವಾಗೆಲ್ಲ ತೆಗೆದು ನಾವು ಈ ಥರ ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕೋಬೇಕು.